ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಎಲ್ಲಿ ಮಿಸ್ ಮಾಡದೆ ನೋಡಿ, ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಮುಂದೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ.
ಕಾಣಂತ.
ಹಾಗೆ ನಾನು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Mysuru ಇಂದ ಇವಾಗ ನಾವು ಮೈಸೂರು ಅಕ್ಕಪಕ್ಕ ಇರೋ ಒಂದು ಸ್ವಲ್ಪ ಪ್ಲೇಸಸ್ಗಳನ್ನ ಕವರ್ ಮಾಡಿದ್ರಾಯ್ತು ಒಂದು ದಿನದಲ್ಲಿ ಅಂತ ಅಂದ್ಕೊಂಡು ನಾವು ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇರೋದು ಗಗನಚುಕ್ಕಿ ಫಾಲ್ಸು ಮತ್ತು ಬಾರೆಚುಕ್ಕಿ ಫಾಲ್ಸು ಮತ್ತು ಬಿಳಿಗಿರಿ ರಂಗನಾಥ ಬೆಟ್ಟಕ್ಕೆ ಹೋದ್ರಾಯ್ತು ಅಂತ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ನಾದಿನಿಯವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ವಿಡಿಯೋನ ಎಲ್ಲಿ ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲಾದ ವಿಡಿಯೋ ನೋಡ್ತಾ ಇದ್ದೀರಾ ಯಾರ್ಯಾರು, ಅವ್ರು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಬ ಹೇಳ್ತಾ ಇದ್ದೀನಿ.
ಬೇಡ ಬೇಡ.
ಹಾಗೆ ಸಪೋರ್ಟ್ ಮಾಡಿ ಈ ವಿಡಿಯೋನ ಹಂಗೆ ನೋಡಿ.
ವಿಡಿಯೋ ಬಂದು ನೋಡಿದ್ರು
ನಾವು ವಿಡಿಯೋ ಹಾಗೆ ಟ್ರಾವೆಲ್ ಮಾಡಬೇಕಾದ್ರೆ ಮಿಲ್ಟ್ರಿ ವ್ಯಾನ್ಗಳು ಬರ್ತಾಯಿದ್ವು, ತುಂಬಾ ಖುಷಿ ಆಯಿತು. ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಎಲ್ಲ ಆರ್ಮಿ.
ಹಾಗೆ ಮುಂದ್ಗಡೆ ನೋಡ್ರಿ ಎಷ್ಟು ಚಂದ ಕಾಣ್ತಾ ಇದೆ ಬೆಟ್ಟ, ಎಷ್ಟು ಗ್ರೀನರಿಯಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಇದು ಏಷ್ಯಾದ ಮೊಟ್ಟ ಮೊದಲ ಜಲವಿದ್ಯುತ್ ಕೇಂದ್ರ ಇದ್ದದ್ದು ಇಲ್ಲೇ, ಶಿವನ್ ಸಮುದ್ರ. ಇಲ್ಲಿಂದನ ಬೆಂಗಳೂರಿಗೆ ಪವರ್ ಸಪ್ಲೈ ತಗೊಂಬಂದಿದ್ದು ವಿಶ್ವೇಶ್ವರಯ್ಯ. ಏಷ್ಯಾದೊಳಗೆ ಫಸ್ಟ್ ಬಲ್ಬ್ ಉರ್ದಿದ್ದು ಬೆಂಗಳೂರೊಳಗೆ
ಇವಾಗ ಕಾಣ್ತಾ ಇರುತ್ತದೆ ನೋಡ್ರಿ ಮೇಲ್ಗಡೆ ಶಿವನ ಸಮುದ್ರ ಅಲ್ಲೇ ಬರುತ್ತೆ ಗಗನಚುಕ್ಕಿ ಬಾರೆಚುಕ್ಕಿ ಫಾಲ್ಸು ಆರ್ಚ್ ನೋಡ್ತಾ ಇರ್ಬೋದು.
ನೋಡಿ. ಹತ್ತೊಂಬತ್ ನೂರ ಎರಡರೊಳಗೆ ಫಸ್ಟ್ ಇದು ಮಾಡಿದ್ದು. ಅವಾಗ ಕರೆಂಟ್ ಕರೆಂಟ್ ತಂದ್ರು, ರೈಲ್ವೆ ಹಾಕಿದ್ರು, ಎಲ್ಲ ಮಾಡ್ಕೊಂಡು ಬಂಗಾರ ಅಗದ್ರು, ಕದ್ರು, ಲೋಡ್ ಮಾಡ್ಕೊಂಡ್ರು ಶಿಪ್ನಾಗ ಪೋರ್ಟಿಗೆ ಹೋಗಿ ಕದ್ಕೊಂಡು ಹೋದ್ರು ಬ್ರಿಟಿಷ್.
ಇವಾಗ ಎಂಟ್ರೆನ್ಸ್ ಆದ್ವಿ ನಾವು ಒಳಗಡೆ.
ಅದಕ್ಕೇನೆ ಎಲ್ಲ ಇಲ್ಲಿ ಸಪ್ಲೈ ಗಿಪ್ಲೈ ಎಲ್ಲ ರೈಲ್ವೆ ಟ್ರ್ಯಾಕ್ ಎಲ್ಲ ಬಂದಿದ್ದು ಲೂಟಿ ಹೊಡ್ಯಾಕ. ಬೇರೆ ಯಾವ್ದು ಇದಕ್ಕೋಸ್ಕರ ಅಲ್ಲ. ಹಾಂ, ಇದು ನಡ.
ಇವಾಗ ನಾವು ಎಂಟ್ರೆನ್ಸ್ ಆದ್ವಿ. ಇದು ಗಗನಚುಕ್ಕಿ ಫಾಲ್ಸ್ ನೋಡ್ತಾ ಇರ್ಬೋದು, ಎಷ್ಟು ಚಂದ ಕಾಣ್ತಾ ಇದೆ ನೀರು.
ಎಷ್ಟು ಸ್ಲೋ. ಅದ್ವಿಕಾ.
ಸ್ವಲ್ಪ ಮುಂದೆ ಬರ್ರಿ ಹಂಗ.
ಇವಾಗ ಕಾಣ್ತಾ ಇರೋದು ಬಾರೆಚುಕ್ಕಿ ಫಾಲ್ಸ್ಗೆ ಎಂಟ್ರೆನ್ಸ್ ಇದು.
ಬಸ್ ಸ್ಟ್ಯಾಂಡ್ ಐದು ನಿಮಿಷ ಬಸ್ ಸ್ಟ್ಯಾಂಡ್ ಇಲ್ಲಿ ನೋಡಿ, ಇಲ್ಲಿ ಕಾಲುವೆ
ಇವಾಗ ನೋಡ್ರಿ ಮುಂದ್ಗಡೆ ಬಾರೆಚುಕ್ಕಿ ಫಾಲ್ಸ್ನ ಅಲ್ಲೇ ಹೋಗ್ತಾ ಇರೋದು. ಇವಾಗ ಅಲ್ಲೇ ನೀರು ಹರಿತಾ ಇರೋದು ಪಕ್ಕಕ್ಕೆ. ಇವಾಗ ಎಂಟ್ರೆನ್ಸ್ ಆದ್ವಿ, ಇದು ಬಾರೆಚುಕ್ಕಿ ಫಾಲ್ಸ್. ಹಾಗೆ ನಾವು ಎಂಟ್ರೆನ್ಸ್ ಆದಮೇಲೆ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಎಲ್ಲರೂ ಕೂಡ ಐಸ್ ಕ್ರೀಮ್ ತಿನ್ಕೊಂಡು ಎಂಟ್ರೆನ್ಸ್ ಆದ್ವಿ ಒಳಗಡೆ.
ಏನಾಗಲ್ಲ, ಬಾರಿ ಖುಷಿ.
ನೀರಿನ ರಭಸ ಸೌಂಡ್ ನೋ ಕೇಳ್ತಾ ಇರ್ಬೋದು, ಎಷ್ಟು ಸೌಂಡ್ ಜಾಸ್ತಿ ಇದೆ ನೀರಿಂದು.
ಮಾಡಿರ್ತಾರೆ.
ಅದ್ವಿಕಾ,
ಈ ಕಡೆ ಹೊಲ್ರಿ, ಈ ಕಡೆ ಇನ್ನು ಹೋಗಿ.
ಇದು ಯಾವ ಫಾಲ್ಸ್? ಎಲ್ಲಿ?
ಜರಿತತಿ
ಕುಂದ್ರಿಸ್ಬಿಡು ಆಕಿನ, ಕುಂದ್ರಿಸ್ಬಿಡು ಸೀದಾ.
ಕರ್ಕೊಳಮ್ಮ, ಹಿಂಗೆ ಹಿಂಗೆ ನೋಡಿ ಚಿನ್ನಿ.
ಚಿನ್ನಿ, ಆಟ ಆಡಿ, ಹಿಂಗ ಆಟ ಆಡ್ರಿ.
ಇಲ್ಲಿ ನೋಡಿ, ಅಕ್ಕ ನೋಡಿ ಇಲ್ಲಿ.
ಆಟ ಆಡ, ಆಟ ಆಡಿ. ಹೆಂಗ ಆಟ ಆಡೋದು? ಬಾವಾ, ನೀವು ಹಂಗ ಹೋಗ್ರಿ ಆ ಕಡೆ. ಸಾಕ್ ಬಾ ಲಿಖಿತ.
ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದರು ನೀರಲ್ಲಿ ಆಟ ಆಡಿ. ಇವಾಗ ನೆಕ್ಸ್ಟ್ ನಮ್ಮದು ಬಿಳಿ ಬಿಳಿಗಿರಿ ರಂಗನಾಥ ಬೆಟ್ಟಕ್ಕೆ ಹೋಗೋಣ ಅಂತಂದು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಬಿಳಿಗಿರಿ ರಂಗನಾಥ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಗಾಡಿಗೂ ಮೊದಲು ಎಂಟ್ರೆನ್ಸ್ ಆದಮೇಲೆ ಈ ರೀತಿ ಪೂಜೆ ಮಾಡಿ ಗಾಡಿನ ಒಳಗಡೆ ಬಿಡ್ತಾರೆ. ಇವಾಗ ಎಂಟ್ರೆನ್ಸಿಂದ ಒಳಗಡೆ ಯಾವ ರೀತಿ ಇದೆ ಅಂತ ನೇಚರು ಇವಾಗ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಇವಾಗ ದೇವಸ್ಥಾನ ಎಂಟ್ರೆನ್ಸ್ ಬಂದಾಯಿತು ನೋಡ್ರಿ. ಇವಾಗ ಈ ರೀತಿ ಕರ್ವ್ ಇದೆ. ಇನ್ನೊಂದು ಅಪ್ಪತ್ತಿದ್ರೆ ಇವಾಗ ರಂಗನಾಥ ಸ್ವಾಮಿ ಬೆಟ್ಟ ಕಾಣ್ತಾ ಇದೆ ನೋಡಿ. ಮೆಟ್ಲು ಹತ್ಕೊಂಡು ಹೋದ್ರೆ ಇದೇ ದೇವಸ್ಥಾನದ ಟೆಂಪಲ್ಲು. ಹೊರಗಡೆ ಹೊರಗ ಒಳಗಡೆಯಿಂದ ಹೊರಗಡೆ ಬಂದರೆ ಹಿಂದ್ಗಡೆ ಈ ರೀತಿ ನಮಗೆ ನೇಚರ್ ಕಾಣುತ್ತೆ. ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಸಂಜೆ ಆಗಿಬಿಟ್ಟಿತ್ತು ಆವಾಗಲೇ, ಕತ್ಲ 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 ಥರ ಕಾಣ್ತಾ ಇತ್ತು. ಹಾಗೆ ಒಂದೆರಡು ಫೋಟೋಗಳನ್ನು ತೆಗ್ಸ್ಕೊಂಡು ನೇಚರ್ನ ಎಂಜಾಯ್ ಮಾಡಿ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಮಂದಿ ಬರ್ಲಿ ಬಿಡ.
ಕರ್ರು ಕಾಣ್ತೈತಿ.
ಮಳೆ ಅದು ಮಳೆ ಸುರಿತಾ ಐತಿ.
ಚೀತಾ ಚೀತಾ ಇಲ್ಲಿ ಐತ್ ನೋಡಿ, ಇಲ್ಲಿ ಕಾಣ್ತೈತ್ ನೋಡಿ, ಇಲ್ಲಿ ಮೇಲ್ ಕುಂತೈತ್ ನೋಡಿ ಚೀತಾ. ಟೈಗರ್ ಐತ್ ನೋಡಿ ಇಲ್ಲಿ. ಇಲ್ಲಿ ಎಲಿಫೆಂಟ್ ಐತ್ ನೋಡಿ ಇಲ್ಲಿ ಎಲಿಫೆಂಟ್.
ಇವಾಗ ನಾವು ಬಿಳಿಗಿರಿ ರಂಗನಾಥ ಬೆಟ್ಟದಿಂದ ವಾಪಸ್ ಆಗ್ತಾ ಇರೋದು, ಎಕ್ಸಿಟ್ ಇದು ನೋಡ್ತಾ ಇರ್ಬೋದು. ಇವಾಗ ಎಕ್ಸಿಟ್ ಆದ್ವಿ. ನೆಕ್ಸ್ಟ್ ಅಲ್ಲೇ ಟೈಮ್ ಬೇರೆ ಎಂಟು ಗಂಟೆ ಆಗಿತ್ತು ಆವಾಗಲೇ. ಇಲ್ಲಿ ಹೋಟೆಲಲ್ಲಿ ಏನಾದ್ರು ತಿನ್ಕೊಂಡು ಮನೆಗೆ ಹೊರಟ್ರಾಯ್ತು ಅಂತ ಮನೆಯಲ್ಲಿ ಹೊರಗಡೆ ಇಲ್ಲೇ ಉಡುಪಿ ಹೋಟೆಲ್ ಇತ್ತು ವೆಜ್, ಅಲ್ಲೇ ಊಟ ಮಾಡಿಕೊಂಡು ಎಲ್ಲರೂ ಕೂಡ ಮನೆಗೆ ಹೊರಟ್ವಿ. Thanks for watching friends, support ಮಾಡಿ ಹೀಗೆ.